CCN ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಬೀದರ್ನ ಬ್ರಿಮ್ಸ್ ಆಸ್ಪತ್ರೆ ನಿರ್ದೇಶಕರ ಕಚೇರಿ ಎದುರುಗಡೆ D ಗ್ರೂಪ್ ನೌಕರರ ಪ್ರತಿಭಟನೆ. ಹಿಂದೂ ಧರ್ಮವಲ್ಲ, ಪರಕೀಯರು ಬೈದಿರುವ ಶಬ್ದ. ಎಲ್ಲಾ ದಂಗೆಗಳಿಗೆ ಮೂಲ ಕಾರಣ RSS, BG Kolse Patil. December 30ರವರೆಗೆ ಕ್ರೈಸ್ತ ಬಾಂಧವರ ಪ್ರತಿ ಮನೆಯಲ್ಲಿ ಕ್ರಿಸ್ಮಸ್ ಸಂಭ್ರಮಾಚರಣೆ, ಅನಿಲ್ ನಿಡೋದ. ಗುರುನಾನಕ್ ಪಬ್ಲಿಕ್ ಶಾಲೆಯ ಸುವರ್ಣ ಮಹೋತ್ಸವ ಸಮಾರೋಪ, ಜಾವೇದ್ ಅಲಿ ಲೈವ್ ಸಂಗೀತ ಕಾರ್ಯಕ್ರಮ, ಹರಿದು ಬಂದ ಜನಸಾಗರ. ಹಾಗೂ ಕಮಠಾಣ ಡಿಸೆಂಬರ್ 15ಕ್ಕೆ ಕಾಶಿ ಜಗದ್ಗುರು ಭವ್ಯ ಉತ್ಸವ ವೀರಭದ್ರೇಶ್ವರ ಜಾತ್ರೆ, ಸಚಿವರಿಂದ ಭಿತ್ತಿ ಪತ್ರ ಬಿಡುಗಡೆ. 4 ತಿಂಗಳಿಂದ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋ D ಗ್ರೂಪ್ ನೌಕರರಿಗೆ ಸಂಬಳನೇ ಇಲ್ಲ. ಸಂಬಳ ಕೊಡುವಂತೆ ಆಗ್ರಹಿಸಿ ಪ್ರತಿಭಟನೆಗೆ ಕುಳಿತ D ಗ್ರೂಪ್ ನೌಕರರು ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ಸಂಬಳ ಕೊಡದೆ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ 319 ಗ್ರೂಪ್ ಡಿ ನೌಕರರು ಕೆಲಸ ಮಾಡುತ್ತಿದ್ದು, ಕಡಿಮೆ ಸಂಬಳದಲ್ಲಿ ಹಲವಾರು ವರ್ಷದಿಂದ ಕೆಲಸ ಮಾಡುತ್ತಿರುವ ಸಿಬ್ಬಂದಿಗಳ ಸಂಬಳ ಒಂದು ವಾರದೊಳಗೆ ಕೊಡದೆ ಹೋದರೆ ಕೆಲಸ ಕಾರ್ಯ ಮಾಡುವುದಿಲ್ಲ ಎಂದು ಪ್ರತಿಭಟನೆ ಮಾಡಿದ್ದಾರೆ. ಹಿಂದೂ ಧರ್ಮವಲ್ಲ, ಅದೊಂದು ಪರಕೀಯರು ಬೈದಿರುವ ಶಬ್ದವಾಗಿದೆ ಎಂದು ಮುಂಬೈ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಬಿಜಿ ಕೋಲ್ಸೆ ಪಾಟೀಲ್ ಹೇಳಿದರು. ಬಸವ ಕಲ್ಯಾಣದಲ್ಲಿ ವಿಧಾನ ಪರಿಷತ್ ಮುಖ್ಯ ಸಚೇತಕ ಸಲೀಂ ಅಹಮದ್ ಆಯೋಜಿಸಿದ ಸೂಫಿ ಸಂತರ ಸಮಾವೇಶದಲ್ಲಿ ಅವರು ಮಾತನಾಡಿದರು. ಬ್ರಾಹ್ಮಣರು ಅವರ ಬುದ್ಧಿಯಿಂದ ನಮ್ಮನ್ನು ಗುಲಾಮರನ್ನಾಗಿ ಹಿಂದೂ ಧರ್ಮ ಅಂತ ಸೃಷ್ಟಿಸಿದ್ದಾರೆ ಎಂದು ತಿಳಿಸಿದರು.
तथाकथित हिंदू धर्म नहीं है, वो ब्राह्मण धर्म है। 1900 तक और उसके पहले भी ये सब ब्राह्मण उनका धर्म अलग मानते थे। वो हिंदू धर्म एक परकियों ने दिए हुई हिंदू गालियां है, वो गाली हम लोगों को समझाते नहीं। हिंदू नाम का कोई धर्म नहीं था, सिर्फ ब्राह्मण धर्म था। लेकिन ब्राह्मणों ने अपनी बुद्धि चलाकर हम सबको गुलाम किया और आप सबको हमसे लड़ने के लिए, हिंदुओं के लड़ने के लिए कर लिया। तो ये गलत है, लेकिन ये समझाएगा कौन? ये जो सभी संत है, इनका काम है, सभी मौला मौलवी है, इनका काम है।
तो देर सही, अभी हम शुरू कर सकते हैं। ये इतने कम, ये जहरीले लोग इतने कम है कि देश भर में 1% भी नहीं है, 1%। तो जब हम सबको 99% लोगों को साथ लेंगे तो हम हारेंगे कैसे? उसके बाद जब आप देखेंगे सभी दंगों के मालिक आरएसएस वाले हैं। सिखों का दंगा भी आरएसएस वालों ने शुरू किया 1984 में। वो एक उनका नेता था जो इंदिरा को दुर्गा कहता था, वो आरएसएस के लोगों ने वहां दंगे शुरू किए। बाद में कांग्रेस वाले गए आए, लेकिन सिक्का पड़ा कि कांग्रेस वालों ने सिखों को मारा। गलत है, इतिहास पढ़ो, अभी भी सब वीडियो आ रहे हैं। नहीं, मैं अभी जा रहा हूं, ये मेरे टाइम खत्म हो गया है, लेकिन मैं एक मैसेज आपको देना चाहता हूं। हम सबके साथ जोड़ना चाहिए। हम सिर्फ हम मुस्लिम हैं, हम राज कर रहे थे देश पर, वो अभी दिन नहीं रहे। हमें सबके साथ जोड़ना चाहिए, सबको साथ लेके राजनीति करनी चाहिए। और ये राजनीति सिर्फ हिंदुओं के खिलाफ नहीं करनी चाहिए, सिर्फ ब्राह्मणवादियों के आरएसएस के खिलाफ करनी चाहिए। जय भारत, जय संविधान, जय भीमराय, जय शिवराय। मैं 1976 से कह रहा हूं कि आरएसएस हमारे सभी लोगों की सभी दुखों की जड़ है, लेकिन किसी की हिम्मत नहीं आरएसएस के खिलाफ बोलने की। आज वो 11-12 साल से राज कर रहे हैं, उसके पहले भी कर रहे थे, लेकिन आज का ये संविधान के माध्यम से सत्ता पर आए हैं और संविधान को कुचलने के लिए सत्ता पर आए हैं। जिन्होंने कभी स्वतंत्रता आंदोलन में भाग नहीं लिया, जिन्होंने देश के लिए कुछ भी अच्छा नहीं किया। आप सब ब्राह्मणवाद की हिस्ट्री देखो। मैं आपके मौलाना मौलवी को भी विनती करता हूं कि आपको भी इस तरह सोचना चाहिए कि हिम्मत करो, जब तक आप डरेंगे तो वो हमें हमारे पीछे लगेंगे, जब हम डर से खड़े होंगे तो वो पीछे हटते हैं। वैसे वो बहुत डरपोक भी है और संख्या में बहुत थोड़े हैं। जहरीली जो है जमात वो 1% से ज्यादा नहीं है।
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಯೇಸು ಸ್ವಾಮಿ ಜನಿಸಿದ ದಿನದಂದು ಕ್ರಿಸ್ಮಸ್ ಹಬ್ಬವನ್ನು ಕ್ರೈಸ್ತ ಬಾಂಧವರು ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ ಎಂದು ಕರ್ನಾಟಕ ಕ್ರೈಸ್ತ ವೇದಿಕೆ ಜಿಲ್ಲಾಧ್ಯಕ್ಷ ಅನಿಲ್ ನಿಡೋದ ಹೇಳಿದರು.
ಡಿಸೆಂಬರ್ 1ರಿಂದ 30ರವರೆಗೆ ಕ್ರಿಸ್ಮಸ್ ಆಚರಿಸಲಾಗುತ್ತಿದೆ. ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಎಲ್ಲರ ಮನದಲ್ಲಿ ಮನೆ ಮಾಡಿದ್ದು, ಬರುವ ದಿನಗಳಲ್ಲಿ ಪ್ರತಿ ಓಣೆಯಲ್ಲಿ ಪ್ರತಿ ದಿವಸ ಕ್ರಿಸ್ಮಸ್ ಸಂಭ್ರಮಾಚರಣೆ ಮನೆ ಮಾಡಲಿದೆ ಎಂದವರು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ತಿಳಿಸಿದರು.
ನನ್ನ ಹೆಸರು ಅನಿಲ್ ನಿಡೋದ, ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ಎಲ್ಲರಿಗೆ ಜೈ ಕ್ರಿಸ್ತ್. ನಾವು ಸತತವಾಗಿ 1ನೇ ತಾರೀಕು ಹಿಡಿದು ಕ್ರಿಸ್ಮಸ್ಸನ್ನು ಆರಂಭ ಆಗಿದೆ. ಎಲ್ಲರ ಮಧ್ಯದಲ್ಲಿ ಒಳ್ಳೆಯ ವಾತಾವರಣ. ಇವಾಗ ಎಲ್ಲರೂ ಪ್ರತಿಯೊಬ್ಬರು ತನ್ನ ತನ್ನ ಕುಟುಂಬದಲ್ಲಿ ವೈಟ್ ವಾಶ್, ಬಟ್ಟೆ ಖರೀದಿ, ಅನೇಕ ಸಡಗರವನ್ನು ನಡೀತಲಿದೆ. ದೇವರು ಎಲ್ಲರೂ ಕ್ರಿಸ್ಮಸ್ಸನ್ನು ನೋಡು ಮಾಡೋದಕ್ಕಾಗಿ ದೇವರನ್ನು ವಂದಿಸ್ತೇವೆ. ಮುಂದೆ ಬರುವಂಥ ದಿನದಲ್ಲಿ ಪ್ರತಿ ಒಂದು ದಿನ, ಪ್ರತಿ ಒಂದೊಂದು ದಿವಸ, ಪ್ರತಿಯೊಂದು ಗಲ್ಲಿಯಲ್ಲಿ, ಪ್ರತಿಯೊಂದು ಓಣಿಯಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಡೈಲಿ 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 25ನೇ ತಾರೀಕುವರೆಗೆ, 30ನೇ ತಾರೀಕುವರೆಗೆ ಇದು ನಡೀತಾ ಇರುತ್ತೆ. ಆದರೆ ನಮ್ಮೆಲ್ಲ ಜನರು ಬರುವಂಥ ಕ್ರಿಸ್ಮಸ್ಸು ಎಲ್ಲರಿಗೂ ಶುಭವಾಗಲಿ, ಎಲ್ಲರ ಕುಟುಂಬವನ್ನು ಆನಂದದಿಂದ ಆಚರಣೆ ಮಾಡಲೆಂದು ತಮ್ಮ ಎಲ್ಲರಿಗೆ ನಾನು ಕೇಳ್ಕೊಳ್ತೇನೆ. ಧನ್ಯವಾದ. ನನ್ನ ಹೆಸರು ಅನಿಲ್ ನೋಡದ, ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೇನೆ. Advance happy Christmas to you.
Sir, Christmas ವಿಶೇಷತೆನೇ ಅದ ಸರ್?
ಕ್ರಿಸ್ಮಸ್ ವಿಶೇಷದಾಗ ಎಲ್ಲ ಸಹೋದರರಾಗಿ ಒಂದಾಗಿ ತನ್ನ ತನ್ನ ಕುಟುಂಬಕ್ಕೆ ಎಲ್ಲಿದ್ದರೂ ತನ್ನ ತನ್ನ ಊರಿಗೆ ಬಂದು ಒಂದು ಒಳ್ಳೆಯ ಪ್ರೋಗ್ರಾಮ್ಸ್, ನಾಟಕ ರೂಪದಲ್ಲಾಗಲಿ, ಅನೇಕ ಡಾನ್ಸ್ ರೂಪದಲ್ಲಾಗಲಿ, ಅನೇಕ ಭಜನೆ ರೂಪದಲ್ಲಾಗಲಿ ದೇವರನ್ನು ಮಹಿಮೆ ಪಡಿಸುತ್ತಾ ಬರುವಂಥ ದಿನದಲ್ಲಿ ದೇವರು ಲೋಕಕ್ಕೆ ಹುಟ್ಟಿ ತನ್ನ ಜನರಿಗೆ ತಾನೇ ಒಂದು ಮನುಷ್ಯ ರೂಪವನ್ನು ತಾಳಿ ಮರಿಯಳ ಪುತ್ರದಿಂದ ಜನಿಸಿದ ಯೇಸು ಕ್ರಿಸ್ತನು ಲೋಕಕ್ಕೆ ಬಂದು ನಮ್ಮೆಲ್ಲರನ್ನು ತನ್ನ ಜೀವನವನ್ನು ಸಮರ್ಪಣೆ ಮಾಡಿ ನಮ್ಮೆಲ್ಲರನ್ನು ಆಶೀರ್ವದಿಸಿ ಆ ದೇವ ಮಾನವನಾಗಿ ಪುನಃ ತಿರುಗಿ ತನ್ನ ಸ್ವರ್ಗಾರೋಹಣಾಗಿದ್ದ ಯೇಸು ಕ್ರಿಸ್ತನು ಲೋಕದ ರಕ್ಷಕನು, ಸತ್ತು ಹೂಣಲ್ಪಟ್ಟು ಮೂರನೇ ದಿನದಲ್ಲಿ ಎದ್ದು ಬಂದಂಥ ಏಕೈಕ ದೇವರು ನಿಜವಾದ ಯೇಸು ಕ್ರಿಸ್ತನು ತಾನು ಕನ್ಯಾ ಮರಿಯಳ ಹೊಟ್ಟೆಯಿಂದ ಜನಿಸಿ ಈ ನಮ್ಮ ಜನರಿಗೋಸ್ಕರ ಈ ಲೋಕಕ್ಕೆ ತನ್ನ ಜೀವನವನ್ನು ಸಮರ್ಪಣೆಯನ್ನು ಮಾಡಿದಂಥ ಈ ಯೇಸು ಕ್ರಿಸ್ತನು.
ಕೌಡ್ಗಾಂವ್. ಮುಂಬರುವ 25 ಡಿಸೆಂಬರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಕೋರುತ್ತೇನೆ ತಮ್ಮೆಲ್ಲರಿಗೂ.
ಸುಭಾಷ್ ಅಂತೇಳಿ, ಅಪ್ಸರಾ ಟೇಲರ್ ಅಂತೇಳಿ ನಾನು ಕಾಯ್ಕಿದ್ದೆ ಬೀದರ್ನಲ್ಲಿ. ನಾಲ್ಕು ನಮ್ಮ ವಿಳಾಸ ಕೌಠ. ನಾನು ಮುಂದೆ ಬರುವ ನಮ್ಮ ಕ್ರಿಸ್ಮಸ್ ಹಬ್ಬದ ಶುಭಾಶಯ ಹೇಳಕ್ಕೆ ನಾನು ಬಯಸ್ತೀನಿ.
Bidar Methodist.
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Thank you.
ಗುರುನಾನಕ್ ಪಬ್ಲಿಕ್ ಶಾಲೆ ಸುವರ್ಣ ಮಹೋತ್ಸವದ ಅಂಗವಾಗಿ ಪ್ರಸಿದ್ಧ ಪ್ಲೇಬ್ಯಾಕ್ ಗಾಯಕ ಜಾವೇದ್ ಅಲಿ ಅವರ ಲೈವ್ ಸಂಗೀತ ಕಾರ್ಯಕ್ರಮ ಗುರುನಾನಕ್ ದೇವ್ ಇಂಜಿನಿಯರಿಂಗ್ ಕಾಲೇಜಿನ ಕ್ರೀಡಾಂಗಣದಲ್ಲಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳು, ಪಾಲಕರು, ಸಂಗೀತ ಅಭಿಮಾನಿಗಳು ಸೇರಿದಂತೆ ಸಾವಿರಾರು ಪ್ರೇಕ್ಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ಮರಣೀಯ ಸಂಗೀತ ರಾತ್ರಿಯನ್ನು ಆನಂದಿಸಿದರು. ಜಿಲ್ಲೆಯಾದ್ಯಂತ ಸಂಗೀತ ಪ್ರಿಯರಿಂದ ಈ ಕಾರ್ಯಕ್ರಮಕ್ಕೆ ಭಾರಿ ಪ್ರತಿಕ್ರಿಯೆ ದೊರೆಯಿತು. ತಮ್ಮ ಭಾವಪೂರ್ಣ ಧ್ವನಿ ಮತ್ತು ಜನಪ್ರಿಯ ಬಾಲಿವುಡ್ ಹಿಟ್ ಹಾಡುಗಳಿಂದ ಹೆಸರುವಾಸಿಯಾದ ಜಾವೇದ್ ಅಲಿ ಮಧುರ ಗೀತೆಗಳಿಂದ ಹಿಡಿದು ಉತ್ಸಾಹಭರಿತ ಹಾಡುಗಳವರೆಗೆ ವೈವಿಧ್ಯಮಯ ಪ್ರಸ್ತುತಿ ನೀಡಿ ಪ್ರೇಕ್ಷಕರನ್ನು ರಂಜಿಸಿದರು. ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷೆ ಡಾಕ್ಟರ್ ರೇಷ್ಮಾ ಕೌರ್ ಮಾತನಾಡಿ, ಗುರುನಾನಕ್ ಶಾಲೆಯ ಸುವರ್ಣ ಮಹೋತ್ಸವ ಹಲವು ತಿಂಗಳಿಂದ ವಿವಿಧ ಕಾರ್ಯಕ್ರಮಗಳೊಂದಿಗೆ ನಡೆಯುತ್ತಿದ್ದು, ಜಾವೇದ್ ಅಲಿ ಅವರು ಸಂಗೀತ ಕಾರ್ಯಕ್ರಮದೊಂದಿಗೆ ಮಹೋತ್ಸವ ಮುಕ್ತಾಯ ಕಂಡಿದೆ ಎಂದು ತಿಳಿಸಿದರು. ಸುವರ್ಣ ಮಹೋತ್ಸವವು ಜನವರಿಯಿಂದ ಡಿಸೆಂಬರ್ ತನಕ ವಿವಿಧ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ವಿದ್ಯಾರ್ಥಿ ಕೇಂದ್ರಿತ ಕಾರ್ಯಕ್ರಮಗಳ ಮೂಲಕ ಆಚರಿಸಲಾಯಿತು. ಅದರಲ್ಲಿ ಪ್ರಮುಖ ಅಂದರೆ ಆರೋಗ್ಯ ಅರಿವು, ಬೀದರ್ ಮ್ಯಾರಥಾನ್, ನಾರಿ ಶಕ್ತಿ ಪ್ರಶಸ್ತಿ, ಪರಿಸರ ಸಂರಕ್ಷಣೆ, ಪ್ಲಾಂಟೇಶನ್, ಹಳೆ ವಿದ್ಯಾರ್ಥಿಗಳ ಮಿಲನ, ರೂಬಿಕ್ಸ್ ಕ್ಯೂಬ್, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ದಂತಹ ಕಾರ್ಯಕ್ರಮವೂ ಇಟ್ಟುಕೊಳ್ಳಲಾಗಿತ್ತು ಎಂದು ನುಡಿದರು. ಕಾರ್ಯಕ್ರಮಕ್ಕೆ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಸ್ ಬಲ್ಬೀರ್ ಸಿಂಗ್ ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭದಲ್ಲಿ ಸಚಿವ ರಹೀಂ ಖಾನ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ, ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪೂರ್, ಶಾಸಕ ಶೈಲೇಂದ್ರ ಬೆಲ್ದಾಳೆ ಸೇರಿದಂತೆ ಅನೇಕರು ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
नहीं था, वही था, वही था, वही था, वही था। صدق الله العلي العظيم، صدق رسول النبي الكريم. गुमसुम सा है, मदहोश है, ये समा है, समा कुछ और है। चांद छुपा बादल में, शर्मा के मेरी।
ಬೀದರ್ ತಾಲೂಕಿನ ಕಮಠಾಣದಲ್ಲಿ ಡಿಸೆಂಬರ್ 14ರಿಂದ 16ರವರೆಗೆ ನಡೆಯಲಿರುವ ಶರಭಾವತಾರ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಭಿತ್ತಿಪತ್ರವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ನಗರದಲ್ಲಿ ಶನಿವಾರ ಬಿಡುಗಡೆ ಮಾಡಿದರು. ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿರುವುದು ಸಂತಸದ ಸಂಗತಿ. ಜಿಲ್ಲೆಯ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರೆಯಲ್ಲಿ ಪಾಲ್ಗೊಂಡು ವೀರಭದ್ರೇಶ್ವರ ಹಾಗೂ ಕಾಶಿ ಜಗದ್ಗುರುಗಳ ದರ್ಶನಾಶೀರ್ವಾದ ಪಡೆಯಬೇಕು ಎಂದು ಅವರು ಹೇಳಿದರು. ಡಿಸೆಂಬರ್ 14ರಿಂದ 3 ದಿನ ಶರಭಾವತಾರ ವೀರಭದ್ರೇಶ್ವರ ಜಾತ್ರೆ ಜರುಗಲಿದೆ. ಡಿಸೆಂಬರ್ 15ರಂದು ಕಾಶಿ ಜಗದ್ಗುರುಗಳ ಭವ್ಯ ಉತ್ಸವ ನಡೆಯಲಿದೆ ಎಂದು ಜಾತ್ರಾ ಮಹೋತ್ಸವ ಸಮಿತಿಯ ಪ್ರಮುಖರು ತಿಳಿಸಿದರು. ಡಿಸೆಂಬರ್ 14ರಂದು ಜಾತ್ರೆ ಉದ್ಘಾಟನೆ, ದೀಪೋತ್ಸವ, ಪಲ್ಲಕ್ಕಿ ಉತ್ಸವ, 15ರಂದು ರಥೋತ್ಸವ, 16ರಂದು ಜಂಗಿ ಕುಸ್ತಿ ಹಾಗೂ ಇತರ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಹೇಳಿದರು. ಬೆಂಬಳಖೇಡ ಆಶ್ರಮದ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ, ಕೇಂದ್ರ ಸರ್ಕಾರದ ರಾಜ್ಯ ಅಭಿವೃದ್ಧಿ ಸಮನ್ವಯ ಹಾಗೂ ಮೇಲುಸ್ತುವಾರಿ ಸಮಿತಿ ಸದಸ್ಯ ಶಿವಯ್ಯ ಸ್ವಾಮಿ, ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಕುಶಾಲರಾವ್ ಯಾಬಾ, ಮುಖಂಡರಾದ ಸಂತೋಷ್ ಪಾಟೀಲ್ ಆಯಸ್ಪುರ್, ಗೋಕುಲ್ ಸಿಂಗ್ ರಜಪೂತ್, ಸುನಿಲ್ ಕಾಶೆಂಪುರ್, ಮಲ್ಲಿಕಾರ್ಜುನ್ ಔರಾದೆ, ಮಹೇಶ್ ಪಾಟೀಲ್, ಮಾಣಿಕ್ ಯಾಬಾ, ಕಂಟೆಪ್ಪ ಬಂಗೋರೆ, ರಾಜ್ಕುಮಾರ್ ಪಾಟೀಲ್, ಬಸವರಾಜ್ ಹೂಗಾರ್ ಮತ್ತಿತರರು ಇದ್ದರು. ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.